Hi hello, welcome back to Youtube channel Shree with Pavani. So ಎರಡು ಮೂರು ದಿನ ಆಯಿತು ನಾನು ಮತ್ತೆ ವೀಡಿಯೋ ಹಾಕಿ. ಯಾಕೆ ಈ ಥರ ಆಗ್ತಿದೆ ಅನ್ನೋದೇ ಗೊತ್ತಿಲ್ಲ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಬೇಕು ಅಂತಂದರೆ ಹಾಕ್ತಾನೇ ಇಲ್ಲ. ಏನೋ ಒಂದು ಅಡಚಣೆ, ಏನೋ ಒಂದು ಬ್ರೇಕ್ ಆಗ್ತಾನೇ ಇದೆ ನಾನು ಮಾಡೋ ಕೆಲಸಗಳಲ್ಲಿ. ಸೊ ಇರಲಿ, ಟ್ರೈ ಮಾಡ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ಹಾಕೋಕ್ಕಾಗಲೇ ಇಲ್ಲ ಅಂದ್ರೂ ಆದಷ್ಟು ಟ್ರೈ ಮಾಡ್ತಾನೇ ಇದ್ದೀನಿ. ಸೊ ನೋಡೋಣ ಯಾವಾಗ ಅದ್ರ ಪ್ರತಿಫಲ ಸಿಗುತ್ತೋ ಏನೋ ಗೊತ್ತಿಲ್ಲ. ಸೊ ಕೈ ಬಿಡಬಾರ್ದು, ಮಾಡ್ತಾನೆ ಇರಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನು ಅಂತಂದರೆ, ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ಪಾಪುನು ಮಲ್ಕೊಂಡ್ಲು, ಅಡುಗೆ ಕೆಲಸನೂ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಮಾಡೋದಕ್ಕೆ ರೊಟ್ಟಿ, ಅನ್ನ, ಸಾರು, ಪಲ್ಯ ಮಾಡಬೇಕು. ಸೊ ದಿನ ರೊಟೀನ್ ಒಂದೇ ಇರುತ್ತೆ, ರೊಟ್ಟಿ ಪಲ್ಯ ಇದು ಕಾಮನ್ ಇರುತ್ತೆ, ಅನ್ನ ಸಾಂಬಾರು ಕಾಮನ್ ಕಾಮನ್ನು. ಬೇಸರ ಆದಾಗ ಒಂದು ಸ್ವಲ್ಪ ಬೇರೆ ಏನಾದರೂ ಸ್ವೀಟ್ ಏನಾದರೂ ರೆಸಿಪೀಸ್ ಬೇರೆ ಏನಾದರೂ ಮಾಡ್ಕೊಳ್ತಿರ್ತೀವಿ. ಸೊ ಅದೇ ಐಟಮ್ಸೇ ಮಾಡೋದ್ರಿಂದ ಸೊ ನಾನು ಏನೇನು ಮಾಡ್ತಿದ್ದೀನಿ ಅಂತ ಏನೂ ತೋರ್ಸೋಕ್ಕೆ ಹೋಗಲ್ಲ. ಏನು ಅದ್ರ ಬದಲಿಗೆ ಒಂದು ವಿಷಯ ಮಾತಾಡಬೇಕು ಅನ್ನಿಸ್ತು. ಸೊ ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಒಬ್ಬರು ಕೇಳಿದರು ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರಿ ಅಂತೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಈ ಡೌಟ್ಸ್ ನನ್ನ ಸಬ್ಸ್ಕ್ರೈಬರ್ಸ್ಗಾಗಲಿ ಇಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಲಿ ವಿಡಿಯೋ ನೋಡ್ತಿರೋರ್ಗಾಗಲಿ ಈ ಡೌಟ್ ಬಂದಿರ್ಬೋದು. ಸೊ ಅದಕ್ಕೆ ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ ಅಂತ ಈ ಡೌಟು ಯಾರೆಲ್ಲ ಯಾರಿಗೆಲ್ಲ ಇದೆಯೋ ಅವ್ರಿಗೆ ಇವತ್ತು ಕ್ಲಾರಿಫೈಸ್. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಫಸ್ಟಿಂದನೂ ಅಂದರೆ ನನಗೆ ಮದುವೆ ಆದಾಗಿಂದನೂ ಒಂದು ಆಸೆ ಇತ್ತು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ನಾನು ಬೆಳೆದಿದ್ದ ವಾತಾವರಣ, ಇಲ್ಲಿರೋ ವಾತಾವರಣ ಅಂದರೆ ವಾತಾವರಣ ಅಂದರೆ ಬಿಸಿಲು ಮಳೆ ಅಂತ ತಿಳ್ಕೊಬೇಡ್ರಿ. ನಾನು ಬೆಳೆದಿದ್ದ ಕಡೆಗೂ ಅಲ್ಲಿನ ಕಲ್ಚರ್ಗೂ ಇಲ್ಲಿನ ಕಲ್ಚರ್ಗೂ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಇದೆ. ಸೊ ಹಂಗಾಗಿ ನಾನಿದ್ದ ಕಡೆಗೂ ಇಲ್ಲಿರೋಗೂ ಸ್ವಲ್ಪ ವ್ಯತ್ಯಾಸ ಇರೋದ್ರಿಂದ ಇಲ್ಲಿಂದೆಲ್ಲ ನಮ್ಮ ಕಡೆಯವರಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ತುಂಬ ಇಷ್ಟ ಆಯಿತು. ಆಗ ಸ್ಟಾರ್ಟಿಂಗ್ ಮದುವೆ ಆದಾಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು, ಎಲ್ಲ ಈ ಕಡೆದೆಲ್ಲ ಅಂದರೆ ಸ್ಥಳಗಳು, ದೇವಸ್ಥಾನಗಳಾಗಲಿ, ಚೆನ್ನಾಗಿರೋ ಪ್ಲೇಸಸ್ ಆಗಲಿ ಎಲ್ಲ ತೋರಿಸ್ಬೇಕು, ಮತ್ತು ಅಡುಗೆಯಿಂದ ಹಿಡಿದು ಎಲ್ಲ ಡಿಫ್ರೆಂಟ್ ಇರುತ್ತೆ. ಸೊ ಹಂಗಾಗಿ ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅನ್ನಿಸಿತ್ತು. ಬಟ್ ಆಗ ಪಾಪು ಸಣ್ಣ ಪಾಪು ಆಗಿರೋದ್ರಿಂದ ಅವಳನ್ನ ನೋಡಿಕೊಂಡು ನನ್ನ ಮನೆ ಕೆಲಸ ಎಲ್ಲ ಮೇಂಟೈನ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ಮಾಡೋದಾಗಲ್ಲ ಅಂತ ಹೇಳ್ಬಿಟ್ಟು ಸ್ಟಾಪ್ ಆಗಿಬಿಟ್ಟೆ. ಸೊ ಏನೇ ಆಗಲಿ ವಿಡಿಯೋಸ್ ಮಾಡಬೇಕು, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಅವಾಗ ಏನು ಇಂಟೆನ್ಷನ್ ಇತ್ತು ಅಂದರೆ, ನನಗೆ ಅವಾಗ ಇದ್ದಿದ್ದು ಇಂಟೆನ್ಷನ್ ಒಂದೇ, ಚಾನಲ್ ಮಾಡಬೇಕು, ಏನಾದರೂ ಒಂದು ಸ್ವಲ್ಪ ವೀಡಿಯೋಸ್ ಹಾಕ್ತಾ ಇರಬೇಕು, ಜನಕ್ಕೆ ಗೊತ್ತಾಗಬೇಕು ಅನ್ನೋದೊಂದು ಇಂಟೆನ್ಷನ್ ಇತ್ತು. ಆಮೇಲೆ ಯೂಟ್ಯೂಬ್ ಚಾನಲ್ ಮಾಡ್ತಾ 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 ಫೈನಾನ್ಷಿಯಲ್ ಪ್ರಾಬ್ಲಮ್ ಜಾಸ್ತಿ ಆಯಿತು. ಸೊ ಹಂಗಾಗಿ ಅಂದರೆ ಜಾಸ್ತಿ ಅಂದರೆ ಈಗ ನಾವಿರೋದ್ರ ಮಟ್ಟಿಗೆ ಪರವಾಗಿಲ್ಲ. ಆದರೆ ಶ್ರೀ ಅವರು ಒಬ್ಬರೇ ನಾವು ಎಲ್ಲಿ ಎರಡು ವರ್ಷ ಎರಡು ವರ್ಷದ ಹಿಂದೆ ಹೆಂಗಿದ್ವಿ, ಇವಾಗ ಹೆಂಗಿದ್ದೀವಿ ಅನ್ನೋದನ್ನು ಕೂಡ ನಾನು ಎಲ್ಲ ಪಿನ್ ಟು ಪಿನ್ ಹೇಳ್ತೀನಿ. ಶ್ರೀ ಅವರು ಪಾಪ ಒಬ್ಬರೇ ದುಡಿತಾಯಿದ್ರು, ಒಬ್ಬರೇ ಎಲ್ಲ ಕೆಲಸ ಮಾಡ್ತಾಯಿದ್ರು. ಬರೋ ಪೇಮೆಂಟ್ ಇಲ್ಲಿ ಮನೆ ನೋಡ್ಕೊಳ್ಳೋದು, ಪಾಪು ನೋಡ್ಕೊಳ್ಳೋದು, ನಿಮಗೆಲ್ಲ ಗೊತ್ತಿರುತ್ತೆ ಪಾಪು ಇರೋರು. ಯೂಟ್ಯೂಬಲ್ಲಿ ಗ್ರೋ ಆದರೆ ಅದರಿಂದ ಬರೋ ಅಮೌಂಟ್ ಆದರೂ ನಾವು ಮನೆಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಶ್ರೀ ಅವ್ರಿಗೆ ಅವ್ರ ದುಡಿಯೋ ಎರಡು ಕೈಗೂ ನನ್ನೊಂದು ಎರಡು ಕೈ ಸೇರುತ್ತೆ, ಅವ್ರಿಗೂ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ ಎಲ್ಲದರಲ್ಲೂ ಅಂತೇಳ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡೆ.
ಎಲ್ ಎಲ್ರಿಗೂ ಈ ಥರ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ತಮ್ಮ ಗಂಡಂದ್ರಿಗೆ ಕೈ ಜೋಡಿಸ್ಬೇಕು ಅಂತ. ಎಲ್ಲ ಇರೋರ ಮನೆಗಳಲ್ಲಾದರೆ ಏನು ಮಾಡೋ ಅವಶ್ಯಕತೆ ಇರಲ್ಲ. ಸೊ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಆಗಿರೋದ್ರಿಂದ ನನ್ನ ಗಂಡನಿಗೆ ನನ್ನ ಕೈಯಲ್ಲಿ ಆದಷ್ಟು ಹೆಲ್ಪನ್ನು, ಅಂದರೆ ಸಹಾಯ ನಾನು ಮಾಡಬೇಕು, ನಾವಿಬ್ಬರೂ ದುಡಿದ್ರೆ ಏನಾದರೂ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಹೊರಗಡೆ ಒಂದು ಎರಡು ಮೂರು ಕಡೆ ಕೆಲಸ ಸಿಕ್ತು. ಪಾಪು ಸಣ್ಣದ್ರಿರೋದ್ರಿಂದ ನಾನು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ಸಪೋಸ್ ಈಗ ಮಾಡಿದ್ರು ನಮ್ಮ ಅತ್ತೆ ಕಡೆ ಪಾಪುನ ಬಿಟ್ಟು ನನಗೂ ಪಾಪುಗೂ ಅಟ್ಯಾಚ್ಮೆಂಟ್ ಕಡಿಮೆ ಆಗಿಬಿಡುತ್ತೆ ಅಂತ ಫೀಲ್ ಆಗಿ ನನಗೆ ಪಾಪುನ ಬಿಟ್ಟು ಹೋಗೋದು ಇಷ್ಟ ಆಗಲಿಲ್ಲ. ಸೊ ಹಂಗೆ ಹೊರಗಡೆ ಹೋಗಿ ಕೆಲಸ ಮಾಡಿ ದುಡಿಬೇಕು ಅನ್ನೋದು ಇಂಟೆನ್ಷನ್ ಹೋಗ್ಬಿಡ್ತು. ಪಾಪುನ ಬಿಟ್ಟು ಅದರಲ್ಲೂ ಶ್ರೀ ಅವ್ರನ್ನ ಕೇರ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಟೈಮ್ ಟು ಟೈಮ್ ಫುಡ್ ಕೊಡೋದಾಗಲ್ಲ. ಸೊ ಹಂಗಾಗಿ ಹೊರಗಡೆ ಹೋಗಿ ಕೆಲಸ ಮಾಡೋದು ಆಗದೆ ಇರೋ ಕೆಲಸ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಮತ್ತು ಮನೇಲೇ ಕೂತ್ಕೊಂಡು ಏನೆಲ್ಲ ಕೆಲಸ ಮಾಡ್ಬೋದು ಅಂತ ಸುಮಾರು ಸರ್ಚ್ ಮಾಡಿದೆ, ಕೆಲವೊಬ್ಬರನ್ನ ಕೇಳಿದೆ, ಏನೇನೋ ಇದು ಮಾಡಿಕೊಂಡೆ. ಬಟ್ ಆಗಲಿಲ್ಲ. ಮನೇಲಿ ಕೂತ್ಕೊಂಡು ಕೆಲಸ ಮಾಡೋಂಥದ್ದು ಯಾವುದು ನನಗೆ ಸಿಕ್ಕಿದ್ರೂ ಚೂಸ್ ಆಗಲಿಲ್ಲ. ಆ ಥರ ಒಂದು ಟೈಮಲ್ಲಿ ನನಗೆ ಸ್ವಲ್ಪ ನನ್ನ ನಾನು ಮಾಡ್ಬೋದಾದ ಕೆಲಸ ಒಂದು ಸ್ವಲ್ಪ ಪರವಾಗಿಲ್ಲ ಮೇಂಟೈನ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದು ಈ ಯೂಟ್ಯೂಬ್ ಚಾನಲ್ಲು. ಸುಮಾರು ಜನ ಸುಮಾರು vlogs ಆಗಲಿ, ಬೇರೆ ಬೇರೆ ಚಾನಲ್ಸ್ ಎಲ್ಲ ಇಟ್ಕೊಂಡು cooking ಚಾನಲ್ ಆಗಲಿ, ಎಲ್ಲ ಥರದ ಇನ್ಫಾರ್ಮೇಷನ್ ಕೊಡೋದು, ಎಂಟರ್ಟೈನ್ಮೆಂಟ್ ಅದು ಇದು ಅಂತ ಎಲ್ಲ ತುಂಬ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ನೋಡಿ ನನಗೇನು ಅನ್ನಿಸ್ತು ಅಂದರೆ, ಸೊ ನಾವು ಮಾಡ್ಬೋದು, ಇದ್ರ ಮಾಡೋದ್ರಿಂದ ಒಂದಲ್ಲ ಒಂದು ದಿನ ಏನಾದರೂ ಒಂದು ಬೆನಿಫಿಟ್ ಸಿಗೇ ಸಿಗುತ್ತೆ ಅಂತ ಹೇಳಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡೆ. ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಸ್ಟಾರ್ಟಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಬರ್ತಾ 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 ಮೇಲೆ ವೀಡಿಯೋಸ್ ಹಾಕೋದು ಸ್ಟಾರ್ಟ್ ಮಾಡಿಬಿಟ್ಟೆ. ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ಸ್, ಶ್ರೀ ಅವರ ಹೆಲ್ತ್ ಕಂಡೀಷನಿಂದ ಸ್ಟಾಪ್ ಮಾಡಿದ ತಕ್ಷಣ ವ್ಯೂ ವ್ಯೂಸು ಕಡಿಮೆ, ಮತ್ತೆ ಒಂದು ತಿಂಗಳಾದಮೇಲೆ ವ್ಯೂಸು ಕಡಿಮೆ ಬಂತು ಹಾಕೋ ವೀಡಿಯೋಸಿಗೆಲ್ಲ. ಸರಿ ನೋಡೋಣ ಅಂತೇಳ್ಬಿಟ್ಟು ನನ್ನ ಕೈಯಲ್ಲಿ ಆದಷ್ಟು ಟ್ರೈ ಮಾಡ್ತಾನೇ ಇದ್ದೀನಿ. ಏನಾದರೂ ಒಂದು ವೀಡಿಯೋ ಮಾಡಲೇಬೇಕು ಮಾಡಲೇಬೇಕು ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾನೇ ಇದ್ದೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ನೋಡೋಣ, ಇದು ಇದು ಈ ಟ್ರಾವೆಲ್ ಎಲ್ಲಿವರೆಗೂ ತೊಗೊಂಡೋಗಿ ನಿಲ್ಲಿಸೋ ಅಂತ ಗೊತ್ತಿಲ್ಲ ನನಗೆ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಿ ತುಂಬ ಅಂದರೆ ತುಂಬ thanks ಅವರಿಗೆಲ್ಲ. ನಾನು ತುಂಬ thanks ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬೇರೆ ಏನು ಮಾಡಿಸಿ ಏನು ಹೆಲ್ಪ್ ಆಗಲಿ ಬೇರೆ ಇನ್ನೇನು ಹೇಳೋಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ಸೊ ಹಂಗಾಗಿ ಯಾರೆಲ್ಲ ನನಗೆ ಹೆಲ್ಪ್ ಮಾಡ್ತೀರೋ ಅವರೆಲ್ರಿಗೂ ತುಂಬ thanks, ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡೋರಿಗೆ. ಈಗ ಫೈನಲಾಗಿ ನಿಮಗೆಲ್ಲ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ನಾನು ಯಾಕೆ ಯೂಟ್ಯೂಬ್ ಚಾನಲ್ ಮಾಡಿಕೊಂಡೆ ಅಂತ. ಒಂದು ಬಂದುಬಿಟ್ಟು ಫಿನಾನ್ಷಿಯಲ್ ಪ್ರಾಬ್ಲಮ್ ನೈಂಟಿ ಪರ್ಸೆಂಟ್ ಆದರೆ ಇನ್ನು ಟೆನ್ ಪರ್ಸೆಂಟು ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ ನನಗೆ ಮಾಡಬೇಕು ಅಂತ ಇಷ್ಟ ಆಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಈ ಚಾನಲನ್ನು ರನ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಸೊ ನನ್ನ ಗಂಡನಿಗೆ ಕಷ್ಟ ಆಗಬಾರ್ದು, ಅವರೊಬ್ಬರೇ ದುಡಿಯೋದ್ರಿಂದ ಅವ್ರಿಗೂ ಪ್ರೆಷರ್ ಜಾಸ್ತಿ ಆಗುತ್ತೆ. ಮುಂದೆ ನಮ್ಮ ಫ್ಯೂಚರ್ ಚೆನ್ನಾಗಿರಬೇಕು, ಪಾಪುನೂ ಚೆನ್ನಾಗಿ ನೋಡ್ಕೋಬೇಕು, ಯಾವುದೇ ಕಾರಣಕ್ಕೂ ಕೈ ಹಿಡಿತಾರೆ ಯೂಟ್ಯೂಬಲ್ಲಿ ಅನ್ನೋ ಒಂದು ಹೋಪಿಂದ ಚಾನಲ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ಎಷ್ಟು ಮಟ್ಟಿಗೆ ನಾನು ಸಕ್ಸಸ್ಸನ್ನು ಇದರಲ್ಲಿ ಕಾಣ್ತೀನಿ ಅನ್ನೋದು. ಸೊ ಈಗ ಇದೊಂದೇ ಇಂಟೆನ್ಷನು, ಫಿನಾನ್ಷಿಯಲ್ ಪ್ರಾಬ್ಲಮಿಂದ ನನಗಾದಷ್ಟು ಬೇಗ ಇದರಲ್ಲಿ ಸಕ್ಸಸ್ ಸಿಗಲಿ, ಬೇಗ ಸಿಗಲಿ ಅಂತ ಹೇಳ್ಕೊಳ್ಳೋದು ಸ್ವಾರ್ಥ ಆಗುತ್ತೆ. ನೋಡೋಣ, ಬೇಗ ಸಿಗಲಿ ಅಂತ ಕೇಳ್ಕೊಳ್ಳಲ್ಲ. ಸೊ ನನ್ನ ಕಷ್ಟಕ್ಕೆ ಪ್ರತಿಫಲ ಸಿಗಲಿ ಅಂತ ಅಷ್ಟೇ ಬಯಸ್ತೀನಿ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಜನನೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಕೆಲವರು ಏನು ಯೂಟ್ಯೂಬ್ ಚಾನಲ್ಲು ಹಂಗೆ ಈಕೆಗೇನು ಗೊತ್ತಿರುತ್ತೆ, ಅದು ಮಾಡೋಕ್ಕೆ ಇದು ಮಾಡೋಕ್ಕೆ ಅಂತ ಎಲ್ಲ ಸ್ವಲ್ಪ ಜನ ಮಾತಾಡಿಕೊಂಡ್ರು. ಸೊ ನೋಡೋಣ, ಯಾಕೆ ಅಂದರೆ ಏನೂ ಆಗ್ತಿಲ್ವಲ್ಲಪ್ಪ, ನಮ್ಮ ಗಂಡ ಒಬ್ಬರು ಸ್ಯಾಲ್ರಿ ಮೇಲೇ ಎಲ್ಲ ಡಿಪೆಂಡ್ ಆಗಬೇಕಾಗ್ತಿದೆಯಲ್ಲ, ಎಲ್ಲ ಮೇಂಟೈನ್ ಮಾಡಬೇಕಾಗ್ತಿದೆಯಲ್ಲ ಅಂತ ಸುಮ್ಮನೆ ಕೂತ್ಕೊಂಡು ಕೊರಗೋ ಬದಲು ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡೋಣ, ಟ್ರೈ ಮಾಡೋಣ, ಅದ್ರ ಅದ್ರ ಮೇಲೆ ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಇದು ಎಲ್ಲಿವರೆಗೂ ರೀಚ್ ಆಗುತ್ತೆ ಅಂತ. ಕೈಯಲ್ಲಿ ಆಗ್ಲಾರ್ದೆ ಸುಮ್ಮನೆ ಕೂತ್ಕೊಂಡಿರೋದು ಬೇರೆ, ಯಾವುದೋ ಒಂದು ಕೆಲ್ಸಕ್ಕೆ ಕೈ ಹಾಕಿ ಮಾಡೋಣ, ಅದಕ್ಕೆ ಪ್ರತಿಫಲ ಸಿಗುತ್ತೋ ಬಿಡುತ್ತೋ ನೆಕ್ಸ್ಟ್ ಅಂತ ಹೇಳಿ ಇದು ವಿಷಯ ಟ್ರೈ ಮಾಡ್ತಿದ್ದೀನಿ. ವೀಡಿಯೋಸು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಕೆಲವೊಬ್ಬರು ಫ್ಯಾ ನನ್ನ ಅರ್ಥ ಮಾಡಿಕೊಂಡು ನಮ್ಮ ವೀಡಿಯೋಸ್ ಇಷ್ಟ ಆಗಿ ಕೆಲವು ಜನ ಸಬ್ಸ್ಕ್ರೈಬ್ ಆಗ್ಬೋದು, ವೀಡಿಯೋಸ್ ನೋಡ್ಬೋದು. ಇನ್ನು ಕೆಲವರು ನಾವು ಗೊತ್ತು ನಾವು ನಮಗೆ ಗೊತ್ತಿರೋರು, ಅವ್ರಿಗೆ ನಾವು ಗೊತ್ತಿರೋರು ಎಂಕರೇಜ್ ಮಾಡ್ಬೋದು. ಇನ್ನು ಕೆಲವರು ಇವ್ರ ವೀಡಿಯೋಸ್ ಚೆನ್ನಾಗಿದೆ ಅಂತ ಎಂಕರೇಜ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತೀರಿ, ಸಪೋರ್ಟ್ ಮಾಡಿರಿ. ಇದಿಷ್ಟ ನಾನು ಕೇಳ್ಕೊಳ್ಳೋದು. ಯಾರೂ ಕೆಟ್ಟದಾಗಿ ಕಮೆಂಟ್ಸ್ ಆಗಲಿ, ಬೇರೆ ಥರ ಮಾತಾಡ್ಕೊಳ್ಳೋದಾಗಲಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕೆಂದರೆ ನಾವು ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಅದೇನೋ ಒಂದು ಇಂಟೆನ್ಷನ್ ಇಟ್ಕೊಂಡೇ ಮಾಡ್ತಿರ್ತೀವಿ. ಅದರಿಂದ ಒಂದು ಏನೋ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿಕೊಂಡು ಇದರಿಂದ ಈ ಸೊಲ್ಯೂಷನ್ ಸಿಗುತ್ತೆ ಇದರಿಂದ ಅಂತ ಹೇಳ್ಬಿಟ್ಟು ಒಂದು ಇಂಟೆನ್ಷನ್ ಇಟ್ಕೊಂಡು ಒಂದು ಕೆಲಸ ಮಾಡ್ತಿರ್ತೀವಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ನಾನು ಯಾಕೆ ಯೂಟ್ಯೂಬ್ ಚಾನಲ್ನೇ ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನೇ ಮಾಡಬೇಕು ಅಂತ ಯಾಕೆ ಡಿಸೈಡ್ ಮಾಡಿದೆ ಅಂತ ಹೇಳ್ಬಿಟ್ಟು ಇದಿಷ್ಟು ರೀಸನ್ಸ್ ನನ್ನ ಕಡೆ ಇದ್ದಿದ್ದು. ಸೊ ಯಾರಿಗಾದರೂ ಏನಾದರೂ ಈ ಇದರಲ್ಲಿ ಕೊಟ್ಟಿರೋ ರೀಸನ್ಸ್ ಯಾರಿಗೂ ಸೂಟೇಬಲ್ ಅಂದರೆ ನಾನು ಕೊಟ್ಟಿರೋ ರೀಸನ್ಸ್ ಸೂಟೇಬಲ್ ಅಲ್ಲ ಅನ್ಸೋರು ಯಾರಾದರೂ ಇದ್ದರೆ ಕ್ಷಮಿಸಿ. ಬಟ್ ನನ್ನ ತಲೆಗೆ ಬಂದಿದ್ದು, ನನಗನ್ಸಿದ್ದು ಇದನ್ನು ಕರೆಕ್ಟು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.